ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ವಿಜಯಪುರ ಬಿಜೆಪಿ ಜಿಲ್ಲಾಧ್ಯಕ್ಷ ಗುರುಲಿಂಗಪ್ಪ ಅಂಗಡಿ ಪತ್ರಿಕಾಗೋಷ್ಠಿ ನಡೆಸಿ, ಈಗಾಗಲೇ ಪ್ರತಿಯೊಬ್ಬ ಮಂಡಲ ಅಧ್ಯಕ್ಷರ ಜೊತೆ ಮಾತನಾಡಿದ್ದಾನೆ. ರಾಜೀನಾಮೆಗಳು ಬೇರೆ ಯಾರಿಂದಲೂ ಅಂಗೀಕಾರವಾಗಿಲ್ಲ. ಇನ್ನು ಮುಂದೆ ಸಂಚಾರ ಜಿಲ್ಲಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸುತ್ತೇನೆ. ಜಿಲ್ಲೆಯಲ್ಲಿ ಬಿಜೆಪಿ ಪಕ್ಷವನ್ನು ಬಲಪಡಿಸುವ ಸಂಪೂರ್ಣ ಜವಾಬ್ದಾರಿ ನನ್ನ ಮೇಲಿದೆ. ಎಲ್ಲ ಜಾತಿ ಮತ್ತು ಸಮುದಾಯದ ಜನರ ಬೆಂಬಲದಿಂದ ಬಿಜೆಪಿ ಅಭ್ಯರ್ಥಿ ಗೆದ್ದಿದ್ದಾರೆ. ಎಲ್ಲ ಜಾತಿ ಧರ್ಮಗಳಿಗಿಂತ ಮನುಷ್ಯ ಜಾತಿ ದೊಡ್ಡದು. ವಿಜಯಪುರದಲ್ಲಿ ಗುರುಲಿಂಗಪ್ಪ ಅಂಗಡಿಯವರು ಹೇಳಿಕೆ ನೀಡಿದ್ದಾರೆ. ಯತ್ನಾಳ್ ಗೆಲುವಿಗೆ ಕುರುಬ, ಲಿಂಗಾಯತ, ಪಂಚಮಸಾಲಿ, ಮರಾಠ ಹೀಗೆ ಎಲ್ಲಾ ಸಮುದಾಯ ಮತ್ತು ಸಮಾಜದ ಜನರ ಬೆಂಬಲವಿದೆ. ಎಲ್ಲರೂ ಸೇರಿ ಬಿಜೆಪಿಯನ್ನ ಗೆಲ್ಲಿಸಿದ್ದಾರೆ, ಮುಂದೆಯೂ ಗೆಲ್ಲಿಸುತ್ತಾರೆ ಎನ್ನುವ ವಿಶ್ವಾಸವಿದೆ ಎಂದರು.
ಎಲ್ಲ ಮಾಧ್ಯಮದವರಿಗೆ ನಮಸ್ಕಾರಗಳನ್ನು ಹೇಳಿ ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ, ಕಾಂಗ್ರೆಸ್ ಸರ್ಕಾರ 2 ವರ್ಷಗಳ ಹಿಂದೆ ರೈತರಿಗೆ, ಸರ್ಕಾರಿ ನೌಕರರಿಗೆ, ಕಾರ್ಮಿಕರಿಗೆ, ಅಂಗನವಾಡಿ ಸಿಬ್ಬಂದಿಗೆ, ಗುತ್ತಿಗೆದಾರರಿಗೆ, ವ್ಯಾಪಾರಸ್ಥರಿಗೆ, SC ST ಜನಾಂಗಕ್ಕೆ, ಎಲ್ಲ ಜನಸಾಮಾನ್ಯರಿಗೆ ಸುಳ್ಳು ಭರವಸೆಗಳನ್ನು ಹೇಳಿ ಅಧಿಕಾರ ವಹಿಸಿಕೊಂಡು 2 ವರ್ಷದಲ್ಲಿ ಇವತ್ತು ನಮ್ಮ ರಾಜ್ಯವನ್ನ ಸಾಲದ ಕೂಪಕ್ಕೆ ತಳ್ಳಿಬಿಟ್ಟ. ಇದನ್ನು ನಾವು ಕಾಂಗ್ರೆಸ್ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಯಾದಂತಹ ಸಿದ್ದರಾಮಯ್ಯ ಅವರು ಕೇಳಿದ್ರೆ ಅವ್ರ ಪ್ರಶ್ನೆ ಏನಂದ್ರ, ಕೇಂದ್ರದಲ್ಲಿ ಸಾಲ ಮಾಡಿಲ್ವಾ ಅಂತಕ್ಕಂಥ ಪ್ರಶ್ನೆ ಕೇಳ್ತಾರೆ. ಅದ್ರ ತಮಗ ಮುಖ್ಯಮಂತ್ರಿಯವರಿಗೆ ಹಾಗೂ ಉಪಮುಖ್ಯಮಂತ್ರಿಯವರಿಗೆ, ಸರ್ಕಾರದ ಎಲ್ಲ ಮಂತ್ರಿ ಮಂಡಲಕ್ಕೂ ನಾನು ಕೇಳ್ತಾ ಇದ್ದೀನಿ. ಒಬ್ಬ ಸಾಮಾನ್ಯ ಮನೆಯ ಮಾಲೀಕ ಸಾಲ ಮಾಡ್ತಾನೆ. ಅವ ಮಾಡಿದ ಸಾಲ ಹೊಲ ಖರೀದಿಗೋ, ಮನೆ ಖರೀದಿಗೋ ಅಥವಾ ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟಲಿಕ್ಕೆ ಅಥವಾ ಹೊಲದಲ್ಲಿ ಬೋರ್ವೆಲ್ ಹಾಕಿ ಮೋಟರ್ ಅಳವಡಿಸಿ ಪೈಪ್ಲೈನ್ ಮಾಡಲಿಕ್ಕೆ, ಈ ರೀತಿ ಅವ ಆ ಸಾಲವನ್ನು ಬಳಸ್ಕೊಂಡ್ರ ಆ ಮನೆತನ ಒಂದ್ ದಿವ್ಸ ಎದ್ದು ನಿಂದಿರ್ತೈತಿ. ಆ ಸಾಲ ಮಾಡಿ ಆ ಮನೆಯ ಮಾಲೀಕ ಸಾಲ ಮಾಡಿ ಅದನ್ನ ದುಂದು ವೆಚ್ಚ ಮಾಡಿ ಹಾಳು ಮಾಡಿದ ಅಂದ್ರ ಆ ಮನೆ ಒಂದಿನ ರೋಡಿಗೆ ಬರ್ತೈತಿ. ಅದೇ ಸರ್ಕಾರನೂ ಕೂಡ ಇವತ್ತು ನೀವು ಮಾಡ್ತಕ್ಕಂಥ ಸಾಲ ಏನದ ಅಂದ್ರ, ನೀವು ಸಾಲ ಮಾಡಿ ರಾಜ್ಯವನ್ನ ಡೆವಲಪ್ಮೆಂಟ್ ಮಾಡ್ಬೇಕಂತಕ್ಕಂಥ ಕನಸ ಇಲ್ಲ ನಿಮ್ಗಿಲ್ಲ. ನೀವು ಸಾಲವನ್ನು ಮಾಡಿ ಅದನ್ನ ದುಂದು ಹಾಳು ಮಾಡಿ ಇವತ್ತು ರಾಜ್ಯವನ್ನ ಸಾಲದ ಕೂಪಕ್ಕೆ ನೀವು ತಳ್ಳಿಬಿಟ್ಟಿರಿ. ಆದ್ರೆ ಕೇಂದ್ರ ಸರ್ಕಾರ ಕೇಳ್ತೀರಿ, ನೀವು ಸಾಲ ಮಾಡಿಲ್ವಾ ಅಂತ. ಆದ್ರೆ ಇವತ್ತು ಭಾರತ ದೇಶದಲ್ಲಿ ಕೇಂದ್ರದ ಸರ್ಕಾರದ ಯೋಜನೆಗಳನ್ನು ನೋಡಿದ್ರೆ ಇವತ್ತು ಭಾರತ ದೇಶ ಬಹಳಷ್ಟು ಬಲಿಷ್ಠವಾಗಿ ಬೆಳೆಯಕತ್ತೈತಿ.
ಇವತ್ತು ಭಾರತ ಇನ್ಫ್ರಾಸ್ಟ್ರಕ್ಚರ್ ನೋಡ್ರಿ, ಇವತ್ತು ರೈಲ್ವೆ ಇಲಾಖೆ ನೋಡ್ರಿ, ಇವತ್ತು ನ್ಯಾಷನಲ್ ಹೈವೇಗಳನ್ನ ನೋಡ್ರಿ, ಇವತ್ತು ಸಾಕಷ್ಟು ಏರ್ಪೋರ್ಟ್ಗಳನ್ನ ನೋಡ್ರಿ. ಈ ಕೇಂದ್ರ ಸರ್ಕಾರದ ಮಾಡಿದ ಸಾಲ ಮುಂದಿನ ಭವಿಷ್ಯಕ್ಕೆ ನಮ್ಮ ಭಾರತ ದೇಶವನ್ನ ವಿಶ್ವಗುರು ಮಾಡಲಿಕ್ಕೆ, ನಮ್ಮ ಭಾರತ ದೇಶವನ್ನ ಶ್ರೀಮಂತ ಮಾಡಲಿಕ್ಕೆ ಸಾಲ ಮಾಡಿದ್ದಾರೆ ಹೊರತು ನಿಮ್ಮ ಹಾಗೆ ರಾಜ್ಯವನ್ನ ಸಾಮಾನ್ಯ ಜನರನ್ನ, ಸರ್ಕಾರಿ ನೌಕರರಿಗೆ ಪೇಮೆಂಟ್ ಮಾಡೋಕ್ಕಾಗ್ತಾ ಇಲ್ಲ, ಇವತ್ತು ಗುತ್ತಿಗೆದಾರರಿಗೆ ಬಿಲ್ ಕೊಡಕ್ಕಾಗ್ತಾ ಇಲ್ಲ, ಇವತ್ತು ರೈತರಿಗೆ ಕೊಡ್ತಕ್ಕಂಥ ಎಲ್ಲ ಯೋಜನೆ ನಿಲ್ಲಿಸ್ತಾ ಇದ್ದೀರಿ. ನೀವು ಮಾಡುವ ಸಾಲದಿಂದ ಜನಸಾಮಾನ್ಯರ ಬದುಕಲಾರಂತ ಪರಿಸ್ಥಿತಿ ನಿರ್ಮಾಣ ಮಾಡ್ರಿ. ಇವತ್ತು ಬ್ಯಾಸಿಗೆ ಅದ, ಕುಡಿ ನೀರಿನ ಸಮಸ್ಯೆ ಅದ, ಸಾಕಷ್ಟು ಗುತ್ತಿಗೆದಾರರು ಸಾರಿ ಬಿಜಾಪುರದ ನಗರ ಶಾಸಕರಾದಂಥ ಬಸನಗೌಡ ಪಾಟೀಲ್ ಯತ್ನಾಳ್ರು ಇವತ್ತು ನಮ್ಮ ಪಕ್ಷದಿಂದ ಉಚ್ಚಾಟನೆಗೊಂಡಿದ್ದಾರೆ. ಅದು ನಾನು ಬಿಜಾಪುರದವನಾಗಿ ನನಗೆ ನೋವಿನ ಸಂಗತಿನೇ. ನೋವಿನ ಸಂಗತಿ ಅಂದ್ರ ಇದು ಯಾರ ಬೆನ್ ತಟ್ಟತಕ್ಕಂಥ ಕೆಲಸ ಅಲ್ಲ. ಅವ್ರು ಮಾಡಿದಂತ ಕೆಟ್ಟ ನಿರ್ಧಾರಗಳಿಂದ ಈ ಪರಿಸ್ಥಿತಿ ನಮ್ಮ ಪಕ್ಷಕ್ಕೂ ಡ್ಯಾಮೇಜ್ ಆಗಕತ್ತಿತ್ತು, ಅವರು ಕೂಡ ಡ್ಯಾಮೇಜ್ ಆಗ್ತಕ್ಕಂಥ ಪರಿಸ್ಥಿತಿಯನ್ನ ಹಾಕೊಂಡ್ರು. ಉದಾಹರಣೆಯಾಗಿ ಒಂದನೇದಾಗಿ ನಾವು ಅವ್ರು ಮಾಡಿದ ತಪ್ಪುಗಳನ್ನ ಹೇಳಕ್ ಇಚ್ಛೆ ಪಡ್ತೀನಿ. ನಾನು ಬಹಳ ಸಣ್ಣವ, ಅದು ನನಗೆ ತಿಳಿದದ್ದನ್ನ ತಮ್ಮ ಮೂಲಕ ಹೇಳಕ್ ಇಚ್ಛೆ ಪಡ್ತೀನಿ. ಮೊದಲು ತೆಗೆದುಕೊಂಡ ನಿರ್ಧಾರ, ಅವರು ಪಂಚಮಸಾಲಿ ಸಮಾಜದ ನಾಯಕನಾಗ್ಬೇಕು. ಪಂಚಮಸಾಲಿ ಸಮಾಜದ ನಾಯಕನಾಗ್ಲಿಕ್ಕೆ ಬಣಜಿಗ ಸಮಾಜನ ಟಾರ್ಗೆಟ್ ಮಾಡಿದ್ರು. ಬಣಜಿಗ ಸಮಾಜವನ್ನು ಟಾರ್ಗೆಟ್ ಮಾಡಿ ಅಲ್ಲಿ ಡಿವೈಡ್ ಅಂಡ್ ರೂಲ್ ಮಾಡ್ಲಿಕ್ಕೆ ಪ್ರಯತ್ನ ಪಟ್ರು. ಆದ್ರ ಇವತ್ತು ವಾತಾವರಣ ಹೆಂಗದ ಅಂದ್ರ, ಬಸನಗೌಡ ಪಾಟೀಲ್ ಯತ್ನಾಳರು ಯಾವಾಗ ರಾಜಕೀಯ ಎಂಟ್ರಿ ಆದ್ರು ಅವತ್ತಿನ ದಿನ ಏನರೇ ಇದನ್ನ ಮನಸ್ಸು ಮಾಡಿದ್ರೆ ಸಾಧ್ಯ ಇತ್ತು. ಆದ್ರೆ ಇವತ್ತಿನ ದಿನ ಹೆಂಗಾಗೈತೆ ಅಂದ್ರ, ಬಹಳಷ್ಟು ಬಣಜಿಗ ತಾಯಿಗಳು ಪಂಚಮಸಾಲಿ ಯುವಕರು ನಡೆದಾರ, ಬಹಳಷ್ಟು ಬಣಜಿಗ ತಾಯಿಗಳು ಪಂಚಮಸಾಲಿ ಯುವಕರು ನಡೆದಾರ, ಬಹಳಷ್ಟು ಪಂಚಮಸಾಲಿ ತಾಯಿಗಳು ಬಣಜಿಗ ಯುವಕರು ನಡೆದಾರ, ಬಹಳಷ್ಟು ಪಂಚಮಸಾಲಿ ತಾಯಿಗಳು ಬಣಜಿಗ ಯುವಕರು ನಡೆದಾರ, ಬಹಳಷ್ಟು ಪಂಚಮಸಾಲಿ ಹೆಣ್ಮಕ್ಳು ಬಣಜಿಗರ ಮನ್ಯಾಗ ಅದಾರ, ಬಹಳಷ್ಟು ಬಣಜಿಗ ಹೆಣ್ಮಕ್ಳು ಪಂಚಮಸಾಲಿ ಮನ್ಯಾಗ ಅದಾರ. ಗಂಡ ಹೆಂಡತಿ ಪಂಚಮಸಾಲಿ ಅದಾನ, ಗಂಡ ಬಣಜಿಗ ಅದಾನ, ಗಂಡ ಪಂಚಮಸಾಲಿ ಹೆಂಡತಿ ಬಣಜಿಗ ಅದಾಳ. ಈಗ ಹೆಂಡತಿ ಬಣಜಿಗ ಅಂತ ಹೆಂಡತಿ ಗಂಡ ಬಂದ ತಕ್ಷಣ ಜೈ ಬಣಜಿಗ ಅಂದ್ರೆ, ಅಥವಾ ಈ ಪಂಚಮಸಾಲಿ ಹೆಂಡತಿ ಜೈ ಪಂಚಮಸಾಲಿ ಅಂದ್ರ ಆ ಮನೆಯ ವಾತಾವರಣ ಕೆಟ್ಟ ಸ್ಮಶಾನ ಆಗ್ತೈತಿ. ಈ ನೀವು ಮಾಡ್ತಕ್ಕಂಥ ಒಂದು ಆ ನಿರ್ಧಾರದಿಂದ ನೀವು ನಾಯಕರಾಗ್ಬೋದಾಗಿತ್ತೋ ಇಲ್ಲ ಆಗಿರೋ ಗೊತ್ತಿಲ್ಲ, ಆದ್ರೆ ಅದರಿಂದ ನೀವು ಎರಡೂ ಸಮಾಜದಲ್ಲಿ ಒಂದು ವಿಷಮವನ್ನು ಬಿತ್ತಲಾಕ ಪ್ರಯತ್ನ ಮಾಡಿದ್ರಿ. ಜಗದೀಶ್ ಶೆಟ್ಟರ್ ಆ ವಿಷಯ ತಗೊಂಡು ಜಗದೀಶ್ ಶೆಟ್ಟರ್ಗೆ ಬೈದ್ರಿ. ಅರೆ ಜಗದೀಶ್ ಶೆಟ್ಟರ್ ಹೇಳ್ತೀರಿ ಯಡಿಯೂರಪ್ಪರಿಂದ ಅನ್ಯಾಯ ಆಗತ್ತೆ, ಅವ್ರು ನೀವೇ ಹೇಳ್ತೀರಿ ಅದನ್ನು. ಆದ್ರೆ ರಾಜಕೀಯ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಈ ಜಾತಿ ಬಿಟ್ಟು ಇನ್ನೊಂದು ಜಾತಿ ಅದ, ಅದೇ ಮನುಷ್ಯ ಜಾತಿ, ಮನುಷ್ಯತ್ವ. ಆ ಮನುಷ್ಯತ್ವ ಮೇಲೆ ನಾವು ರಾಜಕಾರಣ ಮಾಡಿದೀವಿ ಅಂದ್ರನ ಅದು ನಾವು ರಾಜಕಾರಣಿಯಾಗಿ ನಾವು ಯಶಸ್ವಿ ಆಗ್ತೀವೋ ಅಥವಾ ನಾವು ಏನಾದ್ರೂ ಆಗ್ತೀವೋ ಆಗೋದಿಲ್ಲ ಮುಖ್ಯ ಅಲ್ಲ. ನಾವು ರಾಜಕಾರಣಿಯಾಗಿ ಸಮಾಜಕ್ಕೆ ನಾವು ಮುಂದೆ ಬಂದಾಗ ನಾವು ಜಾತೀಯತೆ ಮಾಡ್ಲಾರದೆ ಅದು ಎಲ್ಲ ಮನುಷ್ಯ ಜಾತಿ ಅಂತಕ್ಕಂಥ ಭಾವನೆ ಇಟ್ಕೊಂಡು ನಾವು ಕೆಲಸ ಮಾಡ್ಬೇಕಾದದ್ದು ಈ ರಾಜಕಾರಣಿಗಳ ಕರ್ತವ್ಯ ಅಂತಕ್ಕಂಥದ್ದು ಕೂಡ ನಾ ಹೇಳಕ್ ಇಚ್ಛೆ ಪಡ್ತೀನಿ. ಮುಂದೆ ಏನ್ ಮಾಡಿದ್ರಿ? ಎರಡನೇದು ಟಾರ್ಗೆಟ್ ಯಡಿಯೂರಪ್ಪನವ್ರು ಮಾಡಿದ್ರಿ, ಮಾಜಿ ಮುಖ್ಯಮಂತ್ರಿಗಳನ್ನ. BS ಯಡಿಯೂರಪ್ಪನವರು ಈ ಭಾರತೀಯ ಜನತಾ ಪಕ್ಷದಲ್ಲಿ ಸಾಕಷ್ಟು ಹಿರಿಯರೊಳಗೊಂಡು ಕೂಡಿ ಈ ಭಾರತೀಯ ಜನತಾ ಪಕ್ಷವನ್ನು ರಾಜ್ಯದಲ್ಲಿ ಬಲಿಷ್ಠಗೊಳಿಸಿದ್ರು. ಆ ಬಲಿಷ್ಠಗೊಳಿಸೋದಕ್ಕೋಸ್ಕರ ಇವತ್ತು ಆ ಭಾರತೀಯ ಜನತಾ ಪಕ್ಷದ ಸಾಕಷ್ಟು ಮಂತ್ರಿಗಳಾದ್ರು ಆದ್ರಿ, ಶಾಸಕರಾದ್ರಿ, ತಾವು ಕೂಡ ಕೇಂದ್ರದ ಮಂತ್ರಿ ಆದ್ರಿ. ಅದಕ್ಕೆ ಕಾರಣ ಅಂದ್ರ BS ಯಡಿಯೂರಪ್ಪನವರು ಹಾಗೂ ಬಹಳ ಹಿರಿಯ ಬಿಜೆಪಿ ಕಾರ್ಯಕರ್ತರು ಅಂತ ಹೇಳಿ ನಾನು ನೆನ್ಸಕ್ ಇಚ್ಛೆ ಪಡ್ತೀನಿ. ಅದ್ರ ಜೊತೆಗೆ ಇವತ್ತು BS ಯಡಿಯೂರಪ್ಪನವರ ಹೋರಾಟ ಇವತ್ತು ನೀವು ಅದನ್ನ ಬಹಳಷ್ಟು ಟಾರ್ಗೆಟ್ ಮಾಡಿ ಮಾತನಾಡಿದ್ರು ಕೂಡ ಆ ಜನರ ಮನಸ್ಸಿನಲ್ಲಿ ಅದು ನೋವನ್ನು ಉಂಟು ಮಾಡ್ತಿತ್ತು. ನಿಮಗೆ ಅನಿಸ್ತಿತ್ತು ಜನ ಕೂಗ್ತಾರ ದೇಶದಿಂದ, ನೀವು 1% ಜನ ಕೂಗುದನ್ನ ನೋಡ್ತಿದ್ರಿ. ಆದ್ರೆ 99% ಜನರ ಮನಸ್ಸಿನಲ್ಲಿ, ಹೃದಯದಲ್ಲಿ ನೋವಾಗ್ತಕ್ಕಂತ ಒಂದು ಕೆಟ್ಟ ಕೆಲಸ ಮಾಡಿದ್ರಿ. ನಂತರ ನೀವು ಮ್ಯಾಲ ಮ್ಯಾಲ ಹೇಳ್ತಿರ್ತೀರಿ, ಏನ್ ಹೇಳ್ತೀರಿ? BS ಯಡಿಯೂರಪ್ಪನವರು 120 ಕೋಟಿ ಹಣವನ್ನ ವಾಪಸ್ ತಗೊಂಡ್ರು, ವಾಪಸ್ ತಗೊಂಡ್ರು ಅಂತ ಹೇಳ್ತೀರಿ. ನಾ ಕೇಳ್ತೇನೆ ತಮಗ, ಈ ಸರ್ಕಾರ ನಡೆಸ್ತಕ್ಕಂತ ಮುಖ್ಯಮಂತ್ರಿಗೆ, ಜವಾಬ್ದಾರಿ ಮುಖ್ಯಮಂತ್ರಿಗೆ ಸರ್ಕಾರ ನಡೆಸುವ ಸಂದರ್ಭದಲ್ಲಿ ಎಮರ್ಜೆನ್ಸಿ ಯೋಜನೆಗಳಿಗೆ ಹಣದ ಕೊರತೆ ಇದ್ದಾಗ ತೆಗೆದುಕೊಳ್ತಕ್ಕಂಥದ್ದು ಸರ್ವಸಾಮಾನ್ಯ, ಪ್ರತಿ ಸರ್ಕಾರ ನಡೀತದ. ಈ ಮಾರ್ಚ್ ಎಂಡಲ್ಲಿ ಖರ್ಚಾಗ್ಲಿಕ್ಕೆ ಒಳ್ಳೆ ಸರ್ಕಾರ ದುಡ್ಡು ಹೋಗ್ತೈತಿ. ಈ ವ್ಯವಸ್ಥೆ ಇದ್ದಾಗ 120 ಕೋಟಿ ಬರೀ ನೀವು ವಾಪಸ್ ತಗೊಂಡ್ರು, ವಾಪಸ್ ತಗೊಂಡ್ರು ಅಂತ ಹೇಳ್ತೀರಿ ಗೌಡ್ರೆ. ನಾ ಗೌಡ್ರಿಗೆ ಮನವಿ ಮಾಡ್ಕೋತನು, ಭಾರತೀಯ ಜನತಾ ಪಕ್ಷದಲ್ಲಿ BS ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಬಿಜಾಪುರಕ್ಕೆ ಎಷ್ಟು ಅನುದಾನ ಕೊಟ್ರು ಯಾಕೆ ಹೇಳಂಗಿಲ್ಲ? ಅದನ್ನು ಹೇಳ್ಬೇಕಲ್ಲ ತಾವು. ಬರೀ 120 ಕೋಟಿ ತಕ್ಕೊಂಡು ಹೇಳ್ತೀರಿ. ಅವರ ಅಧಿಕಾರದಲ್ಲಿ ಅವ್ರ ಮುಖ್ಯಮಂತ್ರಿ ಇದ್ದಾಗ ಬಿಜಾಪುರಕ್ಕೆ ಏನ್ ಕೊಟ್ರು ಅಂತಕ್ಕಂಥದ್ದು ಕೂಡ ತಾವು ದಯಮಾಡಿ ಹೇಳಿದ್ರಿ ಅಂದ್ರ ನಿಮ್ಮ ವ್ಯಕ್ತಿತ್ವ ಇನ್ನೂ ಹೆಚ್ಚಾಗ್ತಿತ್ತು. ಬಿಜಾಪುರಕ್ಕೆ ನಾ ಬೇರೆ ಮಾತಾಡೋದು, ನಾ ಬಿಜಾಪುರಕ್ಕೆ ಮಾತಾಡ್ತೀನಿ ಈಗ. ಬಿಜಾಪುರ ಏನ್ ಡೆವಲಪ್ಮೆಂಟ್ ಕಂಡಿತ್ತಂದ್ರ ಯಾವಾಗ ಯಾವಾಗ BS ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ. ಇವತ್ತು ಬರೀ ಬಿಜಾಪುರ ಅಲ್ಲ, ಇವತ್ ನೀವು ದೇವರಿಪ್ಪರಿಗೆ ಹೋಗ್ರಿ, ಇವತ್ತ ಮುದ್ದೇಬಿಹಾಳ ಹೋಗ್ರಿ. ನೀವು ಮುದ್ದೇಬಿಹಾಳದಾಗ ಬಸ್ ಸ್ಟ್ಯಾಂಡ್ ಮೂಗ್ ಮುಚ್ಕೊಳ್ಳೋ ಪರಿಸ್ಥಿತಿ ಇತ್ತು. ಇವತ್ತ ಬೆಂಗಳೂರು ನೋಡಿದ ಹಾಕೈತಿ ಮುದ್ದೇಬಿಹಾಳ ಪರಿಸ್ಥಿತಿ. ಇವತ್ತು ಬಿಜಾಪುರ ಕೂಡ ಸಾಕಷ್ಟು ಡೆವಲಪ್ಮೆಂಟ್ ಆಗ್ಯದ. ಆದ್ರೆ ನಿಮ್ ಕೊಡುಗೆ ಅದ, ಇಲ್ಲ ಅಂತ ಹೇಳಂಗಿಲ್ಲ, ನಾ ಸುಳ್ಳು ಹೇಳಂಗಿಲ್ಲ. ಶಾಸಕರಾದಂತ ನಿಮಗ ಬಿಜಾಪುರ ಶಾಸಕರ ಕೊಡುಗೆ ಅದ ಇದಕ್ಕೆ. ಬಿಜಾಪುರ ಬಹಳಷ್ಟು ಸುಂದರೀಕರಣ ಆಗ್ಯದ, ಡೆವಲಪ್ಮೆಂಟ್ ಆಗ್ಯದ. ಅದ್ರ ಬಗ್ಗೆ ನಿಮ್ಮ ಬಗ್ಗೆ ನನಗೆ ಅಭಿಮಾನ ಅದ. ಅದ್ರ ಜೊತೆಗೆ ಈ ಬಿಜಾಪುರ ಡೆವಲಪ್ಮೆಂಟ್ ಆಗ್ಬೇಕಾದ್ರೆ BS ಯಡಿಯೂರಪ್ಪನವರ ತ್ಯಾಗ ಅದ, ಅವ್ರದ್ದು ಕೂಡ ಕೊಡುಗೆ ಅದ. ನಂತರ ಅವ್ರು ಬಂದ, ಅವ್ರ ಹೋದ ನಂತರ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆದಾಗ ಕೂಡ ಅದು ಡೆವಲಪ್ಮೆಂಟ್ ಕಂಟಿನ್ಯೂ ಆಯ್ತು, ಅವ್ರ ಕೊಡುಗೆ ಕೂಡ ಅದ. ಅದಕ್ಕೆ ಇದು ಮೂರು ಜನರ ಮೀರಿ ಇದು ಭಾರತೀಯ ಜನತಾ ಪಕ್ಷದ ಕೊಡುಗೆ ಬಿಜಾಪುರ ಇದೆ ಅಂತ ಹೇಳಕ್ ನಾ ಇಚ್ಛೆ ಪಡ್ತೀನಿ.
ನಂತರ ಮತ್ತೊಂದು ಟಾರ್ಗೆಟ್ ಮಾಡಿದ್ರಿ, ಮ್ಯಾಲ ಮ್ಯಾಲ ಅಪ್ಪ ಮಗ ಅಪ್ಪ ಮಗ ಅಂತ ಮಾತಾಡ್ತೀರಿ. ಇವತ್ತು ನಾವು ಅದೀವಿ ವೇದಿಕೆ ಮೇಲೆ, ಎಲ್ಲ ಪತ್ರಕರ್ತ ಬಂದು ಅದಿರಿ. ಇಲ್ಲಿ ಭಾರತ ದೇಶದಲ್ಲೇ ತಂದೆಗಳ ಎಲ್ಲಾ ತಂದೆಗಳದಾರ ಇಲ್ಲಿ, ಮಕ್ಕಳದಾರ ಇಲ್ಲಿ. ಯಾವ ತಂದೆ ಮಗ ಹಾಳಾಗ್ಲಿ ಅಂತ ಬಯಸ್ತಾನೆ? ಈಗ ನೀವಿರ್ಬೋದು, ನಾವಿರ್ಬೋದು, ಬಸನಗೌಡ ಪಾಟೀಲ್ ಯತ್ನಾಳ್ ಇರ್ಬೋದು ಕೂಡ, ಮಗನ ಭವಿಷ್ಯ ನಾವು ಕಾಣೋದು ತಂದೆ ಆದಂತವನ ಕರ್ತವ್ಯ. ತಂದೆ ಮಗ ಅಂತಕ್ಕಂಥ ಈ ಶಬ್ದಕ್ಕ ಎಷ್ಟು ಬೆಲೆ ಅದ ಅಂದ್ರ ಅದಕ್ಕೆ ಬೆಲೆ ಕಟ್ಟಕ್ಕಾಗೋದಿಲ್ಲ. ಇವತ್ತು ಕೂಲಿಗೆ ಮಾಡ್ತಾನಂದ್ರ ದಿನ 50 ರೂಪಾಯಿ 100 ಪಗಾರ ಅಂತಕ್ಕಂಥ ಭಿಕ್ಷುಕನು ಕೂಡ ಇವತ್ತು ಮಕ್ಕಳ ಭವಿಷ್ಯನ ಕಾಣ್ಲಿಕ್ಕೆ ಪ್ರಯತ್ನ ಮಾಡ್ತಿರ್ತಾನೆ. ಹಂಗ ಯಡಿಯೂರಪ್ಪನವರು ಮಗನ ಭವಿಷ್ಯ ಕಾಣ್ಲಿಕ್ಕೆ ಪ್ರಯತ್ನ ಮಾಡಿರ್ಬೋದು, ಅದು ತಪ್ಪನ್ನಂಗಿಲ್ಲ. ಆದ್ರೆ ಅಂತ ಮಕ್ಕಳು ಹುಟ್ಟಬೇಕಲ್ಲ. ಬಹಳಷ್ಟು ತಂದೆಗಳು ಮಕ್ಕಳ ಭವಿಷ್ಯ ನಿರ್ಮಾಣ ಮಾಡ್ಬೇಕಂತ ಕಷ್ಟ ಪಡ್ತಾರ, ಸಾಕಷ್ಟು ಹಿಂಸೆ ಅನುಭವಿಸ್ತಾರ. ಕೆಟ್ಟ ಮಕ್ಕಳ ಉದಾಹರಣೆ ಇಲ್ಲ ಭಾರತ ದೇಶದಲ್ಲಿ, ಜಗತ್ತಿನಲ್ಲಿ. ಆದ್ರೆ ವಿಜಯೇಂದ್ರ ತಂದೆ ಆಸೆಯಂತೆ ಇವತ್ತು ಪ್ರಬುದ್ಧನಾಗಿ ಬೆಳೆದಿದ್ದಾನೆ, ಸಮಾಜಕ್ಕೆ ಕೊಡುಗೆ ಕೊಡ್ತಾ ಇದ್ದಾರೆ. ಅವ್ರನ್ನ ಭಾರತೀಯ ಜನತಾ ಪಕ್ಷದ ರಾಜ್ಯ ಅಧ್ಯಕ್ಷ ಮಾಡಿದ್ದು ಯಡಿಯೂರಪ್ಪನವರಲ್ಲ. ಅವ್ರ ಆಸೆ ಇರ್ಬೋದು, ಯಾವ ತರ ತಂದೆಗಳಿಗೆ ಆಸೆ ಇರ್ತೈತಿ ಆ ತರ ಆಸೆ ಇರ್ಬೋದು, ಪ್ರಯತ್ನ ಪಟ್ಟಿರ್ಬೋದು. ಆದ್ರ ಆ ಸಿಲೆಕ್ಷನ್ ಆಗ್ಬೇಕಾದ್ರೆ ಅಲ್ಲಿರ್ತಕ್ಕಂಥ ಕ್ವಾಲಿಟೀಸ್ ಅವ್ರನ್ನ ರಾಜ್ಯದ ಉಪಾಧ್ಯಕ್ಷರಾಗಿ ನೋಡಿದಾರೆ. ಸಾಕಷ್ಟು ಚುನಾವಣೆಗಳಿಗೆ ಜವಾಬ್ದಾರಿಯನ್ನು ಕೊಟ್ಟು ಅವರ ವ್ಯಕ್ತಿತ್ವವನ್ನ ತೋರಿಸಿದಾರೆ. ಅದಕ್ಕೆ ಅವ್ರು ರಾಜ್ಯಾಧ್ಯಕ್ಷ ಮಾಡಿದ್ದಾರೆ. ನೀವು ಮೇಲೆ ಮೇಲೆ ಅಪ್ಪ ಮಗ ಅಪ್ಪ ಮಗ ಅಂದ ಅಪ್ಪ ಮಗ ಅಂತಕ್ಕಂಥ ಎರಡೂ ಶಬ್ದಗಳ ಮೌಲ್ಯವನ್ನು ಕೇಳಿದ್ರಿ ಗೌಡ್ರೆ. ದಯಮಾಡಿ ಇನ್ನಾದರೂ ಅಪ್ಪ ಮಗ ಅಂತಕ್ಕಂಥ ಈ ಶಬ್ದ ಬಹಳ ದೊಡ್ಡ ಶಕ್ತಿ ಇದೆ. ದಯಮಾಡಿ ಅಪ್ಪ ಮಗ ಅಂತಕ್ಕಂಥ ಈ ಶಬ್ದ ತಮ್ಮ ಬಾಯಿಂದ ಬರಬಾರ್ದು ಅಂತ ಹೇಳಿ ನಾನು ಮನವಿ ಮಾಡ್ಕೋತೀನಿ ಹೊರತು ನಾನು ಹೇಳಕ್ಕಾಗೋದಿಲ್ಲ. ನಮಗೆ ಸ್ವಾತಂತ್ರ್ಯ ಇದೆ, ನೀವು ಯಾರು ಏನ್ ಬೇಕಾದ್ರೂ ಮಾತನಾಡಬಹುದು. ಆದ್ರೆ ನನಗೆ ಅನಿಸಿದ್ದ ನೋವನ್ನ ನಾ ತಮಗೆ ಹೇಳಕ್ ಇಚ್ಛೆ ಪಡ್ತೀನಿ. ಆ ಮಾತನ್ನು ಬಿಡ್ರಿ. ಯಾಕೆ ಅಮೃತವು ವಿಷ ಆಕೈತೆ. ಇದು ಜೀವನದಲ್ಲಿ ಪಕ್ಷ ಇದು ಆಗೋಯ್ತು, ತಮಗೆ ಗೊತ್ತದ ಅದು. ಅದಕ್ಕೆ ಅದು ಅಮೃತ ಆ ರೀತಿ ಆಗ್ಲಾರದೆ ಇವತ್ತು ತಾವು ಇದನ್ನ ಸ್ವಲ್ಪ ಏನಾದರೂ ಬದಲಾವಣೆ ಮಾಡ್ಬೇಕಂತ ನಾನು ಒಬ್ಬ ಬಿಜಾಪುರ ಜಿಲ್ಲೆಯ ಒಬ್ಬ ಜಿಲ್ಲಾಧ್ಯಕ್ಷನಾಗಿ ಮನವಿ ಮಾಡ್ತೀನಿ. ಇನ್ನೊಂದು ವಿಷಯ, ನಾವೆಲ್ಲ ಪತ್ರಿಕೆಗಳಲ್ಲಿ ಬಹಳಷ್ಟು ನೋಡಿದ್ವಿ ನಾವು. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಉಚ್ಚಾಟನೆ ಆದ ನಂತರ ಎಲ್ಲ ಪದಾಧಿಕಾರಿಗಳ ರಾಜೀನಾಮೆ ಪರ್ವ ನಡೀತೈತೆ. ನಾನು ನಿನ್ನೆ ಒಂದಿನ ಕಂಪ್ಲೀಟ್ ಆಗಿ ನನ್ನ ಆಫೀಸ್ನಲ್ಲಿ ಕುಳಿತು ಬಿಜಾಪುರ ಜಿಲ್ಲೆಯ ಬಿಜಾಪುರ 8 ಮತಕ್ಷೇತ್ರ ಬರತಕ್ಕಂಥ 9 ಮಂಡಲ ಅಧ್ಯಕ್ಷರಿಗೆ ಮತ್ತು ಪ್ರಧಾನ ಕಾರ್ಯದರ್ಶಿಗಳಿಗೆ ಫೋನ್ ಮಾಡಿದೆ. 9 ಮಂಡಲದ ಅಧ್ಯಕ್ಷರು ನನಗೆ ಹೇಳಿದ್ರು, ಅಂಗಡಿಯವರ ನಮಗ ಪಕ್ಷ ದೇಶ ಮುಖ್ಯ, ಪಕ್ಷ ಮುಖ್ಯ, ವ್ಯಕ್ತಿ ಮುಖ್ಯ ಅಲ್ಲ, ನನ್ನ ಜೊತೆ ಇರ್ತೀವಿ, ನಿಮಗೆ ಬೆನ್ನೆಲುಬಾಗಿ ಕೆಲಸ ಮಾಡ್ತೀವಿ, ಮುಂದಿನ ನಿರ್ಮಾಣದಲ್ಲಿ ಪ್ರತಿಯೊಂದು ಚುನಾವಣೆ ಭಾಗಿಯಾಗ್ತೇವೆ ಅಧ್ಯಕ್ಷರು ಹೇಳಿದ್ರು. ಮುಂದೆ ಪ್ರಧಾನ ಕಾರ್ಯದರ್ಶಿಗಳು, ಎಲ್ಲ ಪ್ರಧಾನ ಕಾರ್ಯದರ್ಶಿಗಳಿದ್ರು, ಬಿಜಾಪುರದ ಮಂಡಲ ಅಧ್ಯಕ್ಷನೊಬ್ಬನ ಬಿಟ್ಟು.
ಬಿಜಾಪುರ ಅಧ್ಯಕ್ಷ ಒಬ್ಬರು ನಮಗೆ ಅವರೆಲ್ಲ ನಮ್ಮ ರಾಜೀನಾಮೆ ಕೊಟ್ಟಿದ್ದಾರೆ, ಉಳಿದೆಲ್ಲ ಮಂಡಲ ಅಧ್ಯಕ್ಷರು ನಮ್ಗೆ ಸಾಥ್ ಸಪೋರ್ಟ್ ಕೊಡ್ತೀವಿ ಹೇಳಿದಾರೆ. ಬಿಜಾಪುರ ಮಂಡಲದ ಇಬ್ಬರು ಪ್ರಧಾನ ಕಾರ್ಯದರ್ಶಿಗಳು ಫೋನ್ ಹಚ್ಚಿದ್ ನಾನು. ಅವ್ರು ಹೇಳಿದ್ರು, ಇಲ್ಲ ಸರ್, ಇಲ್ಲ ಅಂಗಡಿ ಅವರೇ ಅಧ್ಯಕ್ಷರು, ನಾನು ನಿಮ್ ಜೊತೆ ಇರ್ತೀವಿ, ನಾವು ಅಧ್ಯಕ್ಷ ಏನ್ ಮಾಡ್ತಾನೆ ಗೊತ್ತಿಲ್ಲ, ನಾವು ಇಬ್ಬರು ಪ್ರಧಾನ ಕಾರ್ಯ ಜೊತೆ ಇರ್ತೀವಿ, ನಿಮ್ ಜೊತೆ ಪಕ್ಷ ಸಂಘಟನೆ ಭಾಗಿಯಾಗ್ತೀವಿ ಅಂತ ಹೇಳ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರು. ಬಿಜಾಪುರ ಮಂಡಲ ಅಧ್ಯಕ್ಷ ಒಬ್ರು ರಾಜೀನಾಮೆ ಕೊಟ್ಟಿದ್ದಾರೆ. ನನಗೆ 50 ಫೋನ್ ಬಂದ ಬಿಜಾಪುರದಿಂದ. ನಾನು ಪಕ್ಷಕ್ಕಾಗಿ ದುಡಿತೀನಿ, ನನಗೆ ನೀವು ಬಿಜಾಪುರ ನಗರ ಮಂಡಲ ಅಧ್ಯಕ್ಷ ಮಾಡಿರ್ತೇಸಿಂದ 50 ಜನ ದಂಗಾಲ್ ಬಿದ್ದಿದ್ದಾರೆ. ನಾನು ಪರಿಪೂರ್ಣ 50 ಮಂದಿಯಲ್ಲಿ ಇದ್ರ ಯಾರಿಗೆ ಪಕ್ಷದ ಪರ ನಿಂದಿರ್ತಾರ, ವ್ಯಕ್ತಿ ಪರ ನಿಲ್ದಾರ್ದ ಹುಡುಕಾಡಿ ಬರೋ ದಿನಮಾನದಲ್ಲಿ ಬಿಜಾಪುರದ ನಗರ ಮಂಡಲ ಅಧ್ಯಕ್ಷರು ಕೂಡ ಮಾಡ್ತೀವಿ. ಆದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟಾಗಿದ್ದಾರೆ. ಉಚ್ಚಾಟಾಗಿರೋ ಅಧ್ಯಕ್ಷ ನನಗೇನ ಸಂತೋಷ ಇಲ್ಲ, ದುಃಖದ. ಯಾಕಂದ್ರೆ ಒಬ್ಬ ಮನೆಯ ಸದಸ್ಯ ಅವರು ಉಚ್ಚಾಟನೆ ಮಾಡಕ್ ಕಾರಣ ಆಯ್ತು. ಒಂದು ಮನೆಯೊಳಗ ನಾವೊಂದು ಸದಸ್ಯರಿರ್ತೀವಿ, ಮನಿ ಇದ್ದಾಗ ಸದಸ್ಯ ಎಲ್ಲಾ ಮನೆಯೊಳಗೆ ಎಲ್ಲಾರನ್ನು ಸಿಕ್ಕಾಪಟ್ಟಿ ಮನಸ್ಸಿಗೆ ಬಂದಂಗ ಬ್ಯಾಕೈತಿರಂದ್ರ ಆ ಮನೆಯ ಸಂತೋಷ ಹಾಳಾಗ್ತೈತಿ. ಅದಕ್ಕೆ ಈಗ ಅವರು ಹೈಕಮಾಂಡ್ ವಿಚಾರ ಮಾಡ್ಯಾರ, ವಿಜೇಂದ್ರ ವಿಚಾರ ಮಾಡಿಲ್ಲ, ಇವತ್ತ ಯಡಿಯೂರಪ್ಪ ವಿಚಾರ ಮಾಡಿಲ್ಲ. ಇವ್ರು ಉಚ್ಚಾಟನೆಗೆ ಅವ್ರ ಇಬ್ರು ಕಾರಣ ಅಲ್ಲೇ ಅಲ್ಲ. ಸುಮ್ಮನೆ ಅವ್ರನ್ನ ಟಾರ್ಗೆಟ್ ಮಾಡಬೇಡ್ರಿ. ನಿಮ್ ಏನಾದರೂ ಇವತ್ತು ಬಾಳ ಮಂದಿ ನೀವು ಮೊದಲು ಹೇಳಿದ್ರಿ ಪಕ್ಷ ಕಟ್ಟೋದಿಲ್ಲ ಅಂತ ಹೇಳಿದ್ರಿ, ಈಗ ಪಕ್ಷ ಕಟ್ತಾ ಅಂತ ಹೇಳಿದ್ರಿ. ಆದ್ರೆ ಬಹಳಷ್ಟು ತಮ್ಮ ಅಭಿಮಾನಿಗಳು ಇವತ್ತ ಬಸನಗೌಡ ಪಾಟೀಲ್ನ ಪಕ್ಷ ಕರ್ಕೋರೆ ಹೋರಾಟ ಮಾಡಕತ್ತಾರೆ. ಅಂದ್ರೆ ನಿಮ್ಮ ಅಭಿಮಾನ ಇದ್ರು ಕೂಡ, ನೀವು ಹೊಸ ಪಕ್ಷ ಕಟ್ತಂದ್ರು ಕೂಡ, ಆದ್ರೆ ನಿಮ್ಮ ಅಭಿಮಾನಿಗಳು ಬಸನಗೌಡರ ಪಕ್ಷಕ್ಕೆ ತಗೋತಾರಂದ್ರ ನಿಜವಾಗಿಯೂ ಕೂಡ ಅವರಿಗೂ ಕೂಡ ನಿಮ್ಮ ಅಭಿಮಾನಿಗಳು ಕೂಡ ಪಕ್ಷದ ಮೇಲೆ ಅಭಿಮಾನದ ತೋರಿಸ್ತಾ ಇದೆ. ನಾವು ನಿಮ್ಮನ್ನ ಇವತ್ತು ಉಚ್ಚಾಟನೆ ಮಾಡಿದಾರ, ಮುಂದ್ ಬರೋ ದಿನಮಾನದಲ್ಲಿ ಕ್ವಶನ್ ಮಾಡ್ತಾರೆ ನನಗೆ ಬಹಳ ಜನ ಇವತ್ತು ಅಭಿಮಾನಿಗಳು ಫೋನ್ ಹಚ್ತಾರ, ಏನ್ರಿ ಬಸನಗೌಡರನ್ನ ಹೊಳ್ಳಿ ತಗೋತೀರ ಅಂತ. ಆ ಪೊಸಿಷನ್ ನನಗಿಲ್ಲ, ಆ ಶಕ್ತಿ ನನಗಿಲ್ಲ. ಅದು ಹೈಕಮಾಂಡ್ ಅದು ತೆಗೆದುಕೊಂಡ್ರು ಕೂಡ ನನಗೇನು ಕೆಟ್ಟ ನಾವು ಅದನ್ನ ಬಯಸೋದಿಲ್ಲ. ಅವರು ಮನೆಯ ಸದಸ್ಯರಾಗಿ ಎಲ್ಲರನ್ನ ಪ್ರೀತಿ ಕೈಕೊಂಡು ಬದುಕ್ತಂತ ವಾತಾವರಣ ತಿಳಿವಳಿಯಾಗಿ ಬಂದ್ರೆ ನಾ ಅದಕ್ಕೆ ಬೇಡ ಅಂತಕ್ಕಂಥ, ನಾ ತಗೋಂತಕ್ಕಂಥ ಎರಡೂ ನನ್ನ ಕಡೆ ಇರ್ಲಾದ ಕಾರಣ ಹೈಕಮಾಂಡ್ ಲೆವೆಲ್ ಇರೋದು ಒಂದ, ಅದಕ್ಕೆ ಹೈಕಮಾಂಡ್ ನಿರ್ಣಯ ಮಾಡ್ತಕ್ಕಂಥ ಸಂದೇಶವನ್ನು ನನಗೆ ಯಾರು ಫೋನ್ ಹಚ್ತಾರ, ಯಾರು ನನಗೆ ಕೇಳ್ಬೇಕಂತಕ್ಕ ಅವರಿಗೂ ಕೂಡ ಈ ವಿಷಯವನ್ನ ತಮ್ಮ ಮೂಲಕ ತಿಳಿಸಿ ನನ್ನ ಪತ್ರಿಕಾಗೋಷ್ಠಿಯನ್ನ ಮುಗಿಸ್ತಾ ಇದ್ದೀನಿ.